ಕೆ.ಆರ್.ಪೇಟೆಯ ಯುವಜನತೆ ಸ್ವಾವಲಂಬಿಯಾಗಿ ಸ್ವಯಂ ಉದ್ಯೋಗಕ್ಕೆ ಹೆಚ್ಚು ಆದ್ಯತೆ ನೀಡಿದ್ದಾರೆ. ಸದೃಢ ಸಮಾಜ ನಿರ್ಮಾಣ ನಿಶ್ಚರ್ಯ ಎಂದು ಸಮಾಜ ಸೇವಕ ಆರ್ಟಿಒ ಮಲ್ಲಿಕಾರ್ಜುನ್ ಅಭಿಪ್ರಾಯಪಟ್ಟರು. ಪಟ್ಟಣದ ಹೊಸ ಕಕ್ಕೇರಿ ರಸ್ತೆಯ ಕೆಬಿ ಈಶ್ವರ್ ಪ್ರಸಾದ್ ಕಟ್ಟಡದ ಮಳಿಗೆಯಲ್ಲಿ ಬಂಡಿಹೊಳಿ ಗ್ರಾಮದ ಅನಿಲ್ ಮಾಲೀಕತ್ವದಲ್ಲಿ ನೂತನವಾಗಿ ಪ್ರಾರಂಭಗೊಂಡ ಅನಿಲ್ ಓಪೋ ಮೊಬೈಲ್ ಸೆಂಟರ್ ಉದ್ಘಾಟಿಸಿ ಮಾತನಾಡಿದರು. ಈಗಿನ ಬಹುತೇಕ ಯುವ ಜನತೆ ಸರ್ಕಾರಿ ಕೆಲಸಕ್ಕಾಗಿ ತಮ್ಮಲ್ಲಿ ಅಡಗಿರುವ ಅಮೂಲ್ಯವಾದ ಆಲೋಚನೆ, ಪ್ರತಿಭೆ ಮತ್ತು ಸಮಯವನ್ನು ವ್ಯರ್ಥ ಮಾಡುತ್ತಿದ್ದಾರೆ. ಸರ್ಕಾರಿ ಕೆಲಸದ ಪ್ರಯತ್ನದ ಜೊತೆಗೆ ಯುವ ಪೀಳಿಗೆ ಪ್ರಮುಖವಾಗಿ ಸ್ವಾವಲಂಬಿಯಾಗಿ ಸ್ವಯಂ ಉದ್ಯೋಗದ ಕಡೆಗೆ ಹೆಚ್ಚು ಮಹತ್ವ ನೀಡಿದ್ದಾರೆ. ಯುವಕರ ಭವಿಷ್ಯವು ಉಜ್ವಲವಾಗಿ ಮತ್ತು ಸಮಾಜದ ನಡೆಯೂ ಕೂಡ ಉತ್ತಮವಾಗಿರುತ್ತದೆ. ಆ ಮಾದರಿಯಲ್ಲಿ ಕಾಯೋದೇ ಕೈಲಾಸ ಎಂಬುದನ್ನು ಜಗತ್ತಿಗೆ ಸಾರಿದ ವಿಶ್ವಗುರು ಜಗಜ್ಯೋತಿ ಬಸವೇಶ್ವರರ ಜಯಂತಿ ದಿನದಂದು ಅನಿಲ್ ಮೊಬೈಲ್ ಅಂಗಡಿಯನ್ನ ಪ್ರಾರಂಭಿಸಿರುವುದು ಬಹಳ ಸಂತೋಷದ ಸಂಗತಿ. ಇದು ಎಲ್ಲ ರಂಗಗಳಲ್ಲಿ ಅಥವಾ ವ್ಯಾಪಾರದಲ್ಲಿ ಸ್ಪರ್ಧೆ ಎಲ್ಲರಿಗೂ ಗೊತ್ತಿರುವ ವಿಚಾರವಾಗಿದೆ. ಆದ್ದರಿಂದ ನಾವು ವ್ಯವಹಾರದಲ್ಲಿ ನಂಬಿಕೆ, ಶ್ರದ್ಧೆ, ಆಸಕ್ತಿ ಇದ್ರೆ ಯಶಸ್ಸನ್ನ ಕಾಣಬಹುದು. ತಾಲೂಕಿನ ಹಾಗೂ ಪಟ್ಟಣದ ಜನರಿಗೆ ನಿಮ್ಮಿಂದ ಒಳ್ಳೆಯ ಸೇವೆಯನ್ನ ನೀಡುವಂತೆ ಮಾಲೀಕ ಅನಿಲ್ ಅವರಿಗೆ ಶುಭ ಕೋರಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಹಾಲಿ ಸದಸ್ಯ ಬಂಡಿಹೊಳೆ ದರ್ಶನ್, ಹಿರಿಯ ಮುಖಂಡರಾದ ಶಿವರಾಮೇಗೌಡ, ಮಂಜೇಗೌಡ, ಬೈರೇಗೌಡ, ಪೊಲೀಸ್ ವೈರಮುಡಿಗೌಡ, ಯುವ ಮುಖಂಡರಾದ ಸಾಧು ಗೋನಹಳ್ಳಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Vedamurthy, NKS TV4 news, Bengaluru.
ಆಶಯಗಳು. ಕೃಷ್ಣರಾಜಪೇಟೆ ಪಟ್ಟಣದಲ್ಲಿ ಹೊಸಕಿಕ್ಕೇರಿ ರಸ್ತೆಯಲ್ಲಿ ನಮ್ಮ ಸ್ನೇಹಿತರಾದಂಥ ಅನಿಲ್ ಅವರು ಮೊಬೈಲ್ ಸೇವೆಗೋಸ್ಕರ ಹೊಸ ಮೊಬೈಲ್ಗಳನ್ನು ಮಾರಾಟ ಮತ್ತು ಸರ್ವಿಸ್ ಸೆಂಟರ್ಸ್ನ ಓಪನ್ ಮಾಡಿದ್ದಾರೆ. ಶುಭವಾಗಲಿ. ನಮ್ಮ ಪಟ್ಟಣದ ನಾಗರಿಕರಿಗೆ ಇವರಿಂದ ಉತ್ತಮವಾದಂಥ ಸೇವೆಯನ್ನು ನಿರೀಕ್ಷೆ ಮಾಡ್ತಾ ಇದ್ದೀವಿ. ಹುಸಿಗೊಳಿಸ್ದಲೇ ಆ ಸೇವೆಯನ್ನು ಮಾಡ್ತಾರೆ ಅನಿಲ್ ಅವರು. ಶುಭವಾಗಲಿ.